ಆ, ಪಾತ್ರ ತುಂಬ ವಿಭಿನ್ನವಾಗಿದೆ. ಅಂದರೆ ನಾನು ಮುಂಚೆ ಮಾಡಿರೋ ಪಾತ್ರಗಳಿಗಿಂತ ಇದು ವಿಪರೀತ ವಿಭಿನ್ನವಾಗಿದೆ. ತುಂಬ ಇಂಪಲ್ಸಿವ್ ಕ್ಯಾರೆಕ್ಟರು, ತುಂಬ ಸ್ಪಾಂಟೇನಿಯಸ್ ಆಗಿರುವಂಥ character. Cinema as a whole I think ಇದು ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಆಗಿದೆ. ಅಂದರೆ ಕ್ಲೆಪ್ಟೋಮೇನಿಯಾ ಅಥವಾ ಒಂದು ಓ ಸಿ ಡಿ ಡಿಸಾರ್ಡರ್ನ ಇಟ್ಕೊಂಡು ಅಥವಾ ಕಳ್ತನದ ಬಗ್ಗೆ ಹೇಗೆ ಆ, ಏನಂತಾರೆ, ಈ ರಕ್ತ ಮಚ್ಚು ಲಾಂಗು ಎಲ್ಲ ತೋರಿಸದೆ ಒಂದು ಕ್ರೈಮ್ ಥ್ರಿಲ್ಲರ್ನ ಹೇಗೆ ನಾವು ಕಾಮಿಡಿ ಜಾನರ್ನಲ್ಲೂ ಮಾಡಿ ಅಥವಾ ರಾಮ್ ಕಾಮ್ ಜಾನರ್ನಲ್ಲೂ ಮಾಡಿ ಹೇಗೆ ಎಂಟರ್ಟೈನ್ ಮಾಡ್ಬೋದು ಅನ್ನೋದಕ್ಕೆ I think ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಒಳ್ಳೆ ಎಕ್ಸಾಂಪಲು. ಸೊ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಆವಾಗಲೇ ಆ್ಯಕ್ಚುಯಲ್ ರಿವ್ಯೂ ಗೊತ್ತಾಗುತ್ತೆ ನಮಗೆ. ಸದ್ಯಕ್ಕಂತೂ ಪ್ರೆಸ್ನವರು ಕೂಡ ನೀವು ಎಲ್ಲರೂ ಬಂದು ಆ, ಹೊಗಳಿದ್ದೀರಾ, ಖುಷಿ ಆಗತ್ತೆ. ಆ, ಈ ವಿಡಿಯೋಗಳನ್ನ ನೋಡ್ಕೊಂಡು, ಈ ರಿವ್ಯೂಸ್ನ ನೋಡ್ಕೊಂಡು ಇನ್ನಷ್ಟು ಜನ ಥಿಯೇಟ್ರಿಗೆ ಬಂದರೆ I think ಅವಾಗ ನಾವು ಗೆದ್ವಿ ಅಂತ ನಮಗೂ ಅನ್ಸುತ್ತೆ.
ಮೇಡಮ್, ಇಲ್ಲಿವರೆಗೂ ಮಾಡಿರೋ ಪಾತ್ರಕ್ಕೂ ಈ ಪಾತ್ರಕ್ಕೂ ಎಷ್ಟು ಮಟ್ಟಿಗೆ ನಿಮಗೆ ಡಿಫ್ರೆಂಟ್ ತೋರಿಸ್ತು ಇಡೀ ನಿಮ್ಮ ಪಾತ್ರದ?
ತುಂಬಾ ಡಿಫ್ರೆನ್ಸ್ ಇದೆ. ಅಂದ್ರೆ ನಾನು ಜನ್ ಇಷ್ಟರವರೆಗೂ ಮಾಡಿರೋ ಪಾತ್ರಗಳು ಎಲ್ಲರೂ ಎಲ್ಲವೂ ಸಿಕ್ಕಾಪಟ್ಟೆ ಬೇರೆ ಬೇರೆ ತರಾನೇ ಇರೋದು. ಆ್ಯಂಡ್ I make sure ನಾನು ಚೂಸ್ ಮಾಡುವಾಗ್ಲೂ ಒಂದೇ ಥರದ ಪಾತ್ರಗಳು ಬಂದ್ರೆ ನಾನು ಇದ್ವ ತನಕ ತಗೊಂಡಿಲ್ಲ. ಸೊ ಹಾಗೆ ನೋಡುವಾಗ ಇದು ತುಂಬಾ ಚರ್ಪಿಯಾಗಿ ಸಿಕ್ಕಾಪಟ್ಟೆ ಒಂದು ಫನ್ ಲವಿಂಗ್ ಕ್ಯಾರೆಕ್ಟರು. ಈ ಥರ ಕ್ಯಾರೆಕ್ಟರ್ ನಾನು ಮಾಡೇ ಇಲ್ಲ. I think ಇದು ನನ್ನ ಹತ್ತನೇ ಸಿನಿಮಾ ಅನ್ಸುತ್ತೆ. ಹತ್ತು ಒಂಬತ್ತು ಸಿನಿಮಾಗಳಲ್ಲೂ ಈ ಥರ ಮಾಡಿಲ್ಲ. ಆ, ಒಳ್ಳೆ ಎನರ್ಜಿ ಇರುವಂಥ ಕ್ಯಾರೆಕ್ಟರ್, ಚೆನ್ನಾಗಿದೆ.
ಈಗ ಹೊಸ ಹೊಸ ನಟರ ಜೊತೆ ನಟನೆ ಮಾಡಬೇಕಾದ್ರೆ ಒಂದೊಂದು ಎಕ್ಸ್ಪೀರಿಯನ್ಸ್ ಕೌಂಟ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಈ ಚಿತ್ರದಲ್ಲಿ ನಿಮ್ಗೆ ಯಾವ ತರ ಎಕ್ಸ್ಪೀರಿಯನ್ಸ್ ಆಯ್ತು ಈ ಚಿತ್ರದಲ್ಲಿ?
ಟು ಬಿ ಆನೆಸ್ಟ್, ನನ್ಗೆ ಏನ್ ಅನ್ಸುತ್ತೆ ಗೊತ್ತಾ, ಅಂದ್ರೆ ಒಂಬತ್ತು ಸಿನಿಮಾ ಮಾಡಿರೋನು ಯಾವ್ದಾದ್ರು ಒಂದು ಸಿನಿಮಾ ಸೆಟ್ಟಿಗೆ, ಹೊಸ ಸಿನಿಮಾ ಸೆಟ್ಟಿಗೆ ಹೋದಾಗ ನಾನು ಒಬ್ಳು ಹೊಸ ನಟಿ ಅನ್ನೋ ಥರಾನೇ ನನ್ಗೆ ಅನ್ಸುತ್ತೆ. ಆ, ಸಿಕ್ಕಾಪಟ್ಟೆ ಕಲಿಯಕ್ಕಿರುತ್ತೆ. ಯಾಕೆಂದ್ರೆ ಒಬ್ಬೊಬ್ರು ಡೈರೆಕ್ಟರ್ದು ವಿಷನ್ ಬೇರೆ ಬೇರೆ ತರ ಇರುತ್ತೆ. ಸೊ ಹೆನ್ಸ್ ಹೊಸ ಹೊಸ ಕತೆಗಳು, ಹೊಸ ಸಿನಿಮಾ ಸೆಟ್ಟು, ಹೊಸ ಡೈರೆಕ್ಟರು, ನಾನು ಹೊಸಬ್ಳೆ ಆಗೋಗ್ತೀನಿ ಅಲ್ಲಿ. ಸೊ ಆ ಥರ ಎಕ್ಸ್ಪೀರಿಯನ್ಸಿಂದ ಕಲಿಯುವಂಥ ತುಂಬ ಇದೆ. ಇಲ್ಲಿ ದಿಲೀಪ್ ಸರ್ ಜೊತೆ ನಾನು ಆ್ಯಕ್ಟ್ ಮಾಡಿಲ್ಲ, ಬಟ್ ಅವರು ಅವ್ರ ಪರ್ಫಾರ್ಮೆನ್ಸ್ ನೋಡಿದಾಗ ಅವರಿಂದ ಕಲಿಯುವಂಥದ್ದು ವಿಪರೀತ ಇರುತ್ತೆ. ನನ್ನ ಕೋ ಆ್ಯಕ್ಟರ್ ಮಧುಸೂದನ್, ಅವ್ನ ಅವನ ಜೊತೆ ಆ್ಯಕ್ಟ್ ಮಾಡುವಾಗ ಅವ್ನಿಗಿದ್ದಿದ್ದ ಫ್ರೆಶ್ನೆಸ್ನ ಕಲಿತೆ ನಾನು. ಸೊ ಆ ಥರದ್ದು ತುಂಬ ಇದೆ.
ಸೊ ಮುಂದಿನ ಸಿನಿಮಾಗಳು ನಿಮ್ಮ?
ನೆಕ್ಸ್ಟು ಥರ್ಟಿ ಫಸ್ಟ್ ಒಂದು ರಿಲೀಸ್ ಆಗ್ತಿದೆ, ಜನವರಿ ತರ್ಟಿ ಫಸ್ಟು, ನೋಡಿದವ್ರು ಏನಂತಾರೆ ಅಂತ. ನವೀನ್ ಶಂಕರ್ ಲೀಡ್ ಆ್ಯಕ್ಟರ್ ಆಗಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೀರೋಯಿನ್ ಆಗಿ ಮಾಡ್ತಾ ಇದ್ದೀನಿ. ಸೊ ಜಾನ್ವರಿನಲ್ಲಿ ಆಲ್ರೆಡಿ ಎರಡು ಸಿನಿಮಾ ರಿಲೀಸ್ಗಿದೆ. ಖುಷಿ ಆಗ್ತಿದೆ, ಹೊಸ ವರ್ಷ ವಿತ್ ಅ ಬ್ಯಾಂಗ್ ಓಪನ್ ಆಗ್ತಾ ಇದೆ ಅಂತ. ಇನ್ನೊಂದು ಕತೆ ನಾನು ಬರೀತಾ ಇದ್ದೀನಿ. ಸೊ ಪ್ರಾಬಬ್ಲಿ ಮಾರ್ಚಲ್ಲಿ ನಾನು ಡೈರೆಕ್ಟೋರಿಯಲ್ ಅನೌನ್ಸ್ ಮಾಡ್ತೀನಿ ಮತ್ತೆ.
Okay madam.
Thank you.
ಈ ಸಿನಿಮಾಗೆ ಆಡಿಷನ್ಸ್ ಮೂಲಕ ಸೆಲೆಕ್ಟ್ ಆಗಿದ್ದು. ಒಬ್ಬ ಸ್ಟೂಡೆಂಟಾಗಿ ಹೋದೆ, ನಮ್ಮ ಡೈರೆಕ್ಟರ್ ಕತೆ ಹೇಳಿ ನಮ್ಮ ವರ್ಕ್ಶಾಪ್ಸ್ ಮಾಡಿ ಇವತ್ತೇನು ನೋಡ್ತಿದ್ದೀರಾ ಇದ್ರ ಹಿಂದೆ ತುಂಬ ಶ್ರಮ ಇತ್ತು. ಸೊ ಕೆಲವ್ರು ಹೇಳ್ತಿದ್ದಾರೆ ಆ್ಯಕ್ಟಿಂಗ್ ಎಫರ್ಟ್ಲೆಸ್ ಆಗಿತ್ತು ಅಂತ, ಬಟ್ ಅದಕ್ಕೆ ತುಂಬ ಎಫರ್ಟ್ ಹಾಕಿ ಮಾಡಿದಂಥ ಸಿನಿಮಾ ಇದು, ಹಂಗೆ ಜನಕ್ಕೆ ಅನಿಸ್ಲಿ ಅಂತ. ಆ್ಯಂಡ್ ಹೇಳಬೇಕಂದ್ರೆ ಅದೇ ಟ್ವೆಂಟಿ ಫೋರ್ ಕ್ರಾಫ್ಟ್ಸ್ ಏನಿರುತ್ತೆ ಸಿನಿಮಾದಲ್ಲಿ ಎಲ್ಲರೂ ಒಗ್ಗೂಡಿ ಅವರ ಬೆಸ್ಟ್ ಎಫರ್ಟ್ಸ್ ಹಾಕಿದಾಗ ಈ ಥರ ಒಂದು ಪ್ರಾಡಕ್ಟ್ ಬರುತ್ತೆ ಅಂತ ನನ್ನ ನಂಬಿಕೆ. ರೈಟಿಂಗಿಂದ ಹಿಡಿದು ಹರ್ಷ ಅವರು ಸಿನಿಮಾಟೋಗ್ರಫಿ, ಪ್ರಸಾದ್ ಅವರ ಮ್ಯೂಸಿಕ್ಕು, ನಮ್ಮ ಕೋ ಆ್ಯಕ್ಟರ್ಸು ಪ್ರಸನ್ನ ಅವರು, ದಿಲೀಪ್ ರಾಜ್ ಸರ್, ಶಿಲ್ಪಾ ಮ್ಯಾಮ್, ಆಮೇಲೆ ಅಪೂರ್ವ ಭರದ್ವಾಜ್, ಇವರೆಲ್ಲ ಏನಂತಾರೆ, we were all in our prime form in this film ಅನ್ಸುತ್ತೆ. ಸೊ ಹಾಗಾಗಿ ನಾವು ಏನು ಅನ್ಕೊಂಡಿದ್ವಿ ಸ್ಕ್ರಿಪ್ಟ್ ಟೈಮಲ್ಲಿ, ಏನು ಇಮೋಷನ್ ಸ್ಟ್ರೈಕ್ ಆಗ್ಬೋದು, ಎಲ್ಲಿ ಜನಕ್ಕೆ ಕನೆಕ್ಟ್ ಆಗ್ಬೋದು ಅಂತ, ಅದೇ ಒಂದು ರೆಸ್ಪಾನ್ಸ್ ಜನರ ಮಧ್ಯೆ ಕೂತ್ ನೋಡಿದಾಗ ತುಂಬ ಖುಷಿನೂ ಆಗುತ್ತೆ. ಆ್ಯಂಡ್ ನಮ್ಮ ಸಿನಿಮಾದ ಡೈರೆಕ್ಟರ್ ಹೇಳ್ದಂಗೆ ನಮ್ಮ ಮೂ ಈ ಸಿನಿಮಾ ಮಾಡೋದಕ್ಕೆ ಮೂಲ ಕಾರಣ ಎಂಟರ್ಟೈನ್ಮೆಂಟ್, ಜನರನ್ನ ಮನೋರಂಜಿಸ್ಬೇಕು ಅಂತ, ಬೇರೆ ಇನ್ನೇನಿಲ್ಲ. ಸೊ ಆ ಮನೋರಂಜನೆ ತೆರೆ ಮೇಲೆ ಕಾಣ್ತಾ ಇದೆ ಅನ್ನೋವಾಗ ಇನ್ನೂ ಖುಷಿ ಆಗ್ತದೆ.
ಸರ್, ಎಲ್ಲೋ ಒಂದ್ ಕಡೆ ಇಡೀ ಟೀಮು ಹೊಸ ಟೀಮ್ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಮೋರ್ ದೆನ್ ತುಂಬಾ ಎಕ್ಸ್ಪೀರಿಯನ್ಸ್ ಟೀಮ್ ಅನ್ನೋ ತರನೇ ವರ್ಕ್ ಆಗಿದೆ. ಆಕ್ಚುಲಿ ಹೀರೋ ಆಗಿಯೂ ನೀವು ತುಂಬಾ ಎಕ್ಸ್ಪೀರಿಯನ್ಸ್ ಅನ್ನೋ ತರ ನಟನೆ ನೋಡಿದ್ರೆ ಗೊತ್ತಾಗುತ್ತೆ ಎಲ್ರಿಗೂ, ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ಇದು ಹೇಗೆ ಅಂತ ಫಸ್ಟ್ನೇ ಫಿಲಮ್ ಅಲ್ಲೇ ಇಷ್ಟೊಂದು ಎರಡನೇ ಫಿಲಮ್.
ಸರ್, ಅದೇ ಇದು ನನ್ನ ಎರಡು ಎರಡನೇ ಸಿನಿಮಾ ಇದು. ಮೇಡ್ ಇನ್ ಬೆಂಗಳೂರು ಅಂತ ಪ್ರದೀಪ್ ಶಾಸ್ತ್ರಿ ಅವರ ಡೈರೆಕ್ಷನಲ್ಲಿ ಮೊದಲನೇ ಸಿನಿಮಾ ಇದು, ಕೇಶವಮೂರ್ತಿ ಅವ್ರದ್ದು ಎರಡನೇ ಸಿನಿಮಾ. ಸೊ ಅದೇ ಅದು ಒಂದು ಟೀಮ್ ಎಫರ್ಟ್ ಸರ್ ಅದು. ಅಂದರೆ ಈಗ Picture Shop Productions, Native Crafts, ಇವರು ಪ್ರೊಡಕ್ಷನ್ ಹೌಸ್ ಏನು ಸಪೋರ್ಟ್ ಕೊಡ್ತಾರೆ ಒಂದು ತಂಡಕ್ಕೆ, ನೀವು ಮಾಡಿ ನಾವು ಇದೀವಿ ನಿಮ್ಮ ಹಿಂದೆ ಅಂತ ಅವ್ರು ನಿಂತ್ಕೊಂಡಾಗ ಒಂದು ಟೀಮ್ ಎಫರ್ಟ್ ಹಾಕಿದಾಗ ಅದು ಸಿನರ್ಜಿ ಅಂತಾರೆ. ಅವ್ರ ಎಫರ್ಟ್ ನೋಡಿ ನಮ್ಗೆ ಆಟೋಮೆಟಿಕ್ ಆಗಿ ನಾವು ಹಾಗೆ ಮಾಡೋಣ ಅಂತ ಒಂದು ಅನುಭವ ಅನ್ ಅನ್ಸುತ್ತೆ ನಮ್ಮೊಳಗೆ. ಸೊ ಹಂಗೆ ಮಾಡಿದಂಥ ಸಿನಿಮಾ. ಈ ಸಿನಿಮಾದ ಏನಂತಾರೆ ಯುನೀಕ್ ಫ್ಯಾಕ್ಟರ್ ಏನಂದ್ರೆ, ಸಮಾಜದಲ್ಲಿ ಎಲ್ಲ ಕಾಮನ್ ಅನ್ಸ್ತಿರುತ್ತೆ, ಬಟ್ ಆ ಸಾಮಾನ್ಯ ಏನು ವಿಚಾರಗಳಲ್ಲೇ ಕೆಲವು ವಿಭಿನ್ನತೆ ಇರುತ್ತೆ. ಅದನ್ನೆಲ್ಲ ಐಡೆಂಟಿಫೈ ಮಾಡಿ ಒಟ್ಟಿಗೆ ತಂದು ಮಾಡಿದಂಥ ಸಿನಿಮಾ. ಪ್ಯಾರಲಲ್ ನರೇಟಿವ್ಸ್ ನಡೀತಿರುವಾಗ ರೋಡ್ ರೋಡ್ ಹಂಗೆ ಇರುತ್ತೆ, ಬಟ್ ಅದರಲ್ಲಿ ಬೇರೆ ಯಾವ್ಯಾವ ಥರ ಜನ ನಡೀತಿರ್ತಾರೆ, ನಾವು ನೋಡಿದಾಗ ಎಲ್ಲರೂ ನಡೀತಿದ್ದಾರೆ ಅನ್ಸುತ್ತೆ, ಬಟ್ ಅವ್ರ ಮನ್ಸಲ್ಲಿ ಏನು ನಡೀತಿರುತ್ತೆ. So it's a combination of philosophy, ಏನು drama and a music, specially ಆ ಮ್ಯೂಸಿಕಲ್ ಎನ್ವೈರ್ನ್ಮೆಂಟ್ ಏನು ಕ್ರಿಯೇಟ್ ಮಾಡಿದೀವಿ ನಾವು ಜನಕ್ಕೆ. ಸೊ ನನಗನ್ಸುತ್ತೆ it's a complete entertainer. ಹಬ್ಬಕ್ಕೆ ಒಂದು ಒಳ್ಳೆ ಕನ್ನಡ ಸಿನಿಮಾ. ಪ್ರತಿ ಸತಿ ನಾನು ಚಿಕ್ಕ ವಯಸ್ಸಿಂದ ಆಕ್ಟರ್ ಆಗಬೇಕು ಅಂದ್ಕೊಳ್ಳೋವಾಗ ನನ್ಗನ್ಸೋದು, ನಮ್ಮ ಕನ್ನಡ ಸಿನಿಮಾ ಹಬ್ಬಕ್ಕೆ ಬರ್ತಾ ಇದ್ರೆ ನಮ್ಗೆ ಫ್ರೀ ಇರ್ತೀವಿ, ಹೋಗಿ ನೋಡೋಕ್ಕೂ ಖುಷಿ ಇರುತ್ತೆ ಅಂತ. ಸೊ ನಮ್ಮ ಸಿನಿಮಾ ಬಂದಿದೆ. ನೀವೆಲ್ಲರೂ ಕೇಳಿದ್ರಿ ಜನ ಬಂದು ನಮ್ಮ ಸಿನಿಮಾ ಏನಕ್ಕೆ ನೋಡಬೇಕು ಅಂತ. ನಾನು ಹೇಳೋದೊಂದೇ, ಒಂದು ಒಳ್ಳೆ ಕನ್ನಡ ಸಿನಿಮಾ ಹಬ್ಬಕ್ಕೆ ಬಂದಿದೆ, ನೀವೆಲ್ಲ ಬಂದು ನೋಡಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲಿದ್ರೆ ಅದಕ್ಕಿಂತ ಇನ್ನೇನು ಬೇರೆ ಬೇಕಿಲ್ಲ.
ಸರ್, ಇವತ್ತು ಕನ್ನಡ ಚಿತ್ರರಂಗ ಸೊರಗ್ತಾ ಇದೆ. ಇಂಥ ಸೊರಗ್ತಿರೋ ಟೈಮಲ್ಲಿ ಒಂದು ಏನೋ ಒಂದು ವೀಕ್ನೆಸ್ ಇಂದ ಸೊರಗ್ತಾ ಇದೆ ಆ ಸಮಯದಲ್ಲಿ ಅಲ್ಲ ನೀವು ಎರಡನೇ ಚಿತ್ರದಲ್ಲಿ ಒಂದು ಉದಯೋನ್ಮುಖ ನಟನಾಗಿ ಹೊರಹೊಮ್ಮಿದ್ದೀರಾ ಅಂತಾನೆ ಹೇಳ್ಬೋದು.
ಇಲ್ಲ ಸರ್, ನನಗೆ ನನ್ನ
ಈ ಚಿತ್ರ ನೋಡಿದವ್ರಿಗೆ ಗೊತ್ತಾಗುತ್ತೆ, ಎಸ್ಪೆಷಲಿ ನಿಮ್ಮ ಒಂದು ಅಭಿನಯ ಯಾವ ರೀತಿ ಇದೆ ಅನ್ನೋದು. ಅಂದ್ರೆ ನಾವು ನೋಡಿದೀವಿ, ನಾನು ಹೇಳ್ತಾ ಇದ್ದೀನಿ. ಬಟ್ ಇದಕ್ಕೆಲ್ಲ ನೀವು ಏನ್ ಹೇಳ್ತೀರಾ ಈ ಚಿತ್ರರಂಗದ ಬಗ್ಗೆ, ಅದ್ರ ಬಗ್ಗೆ ಮಾತಾಡೋದಾದ್ರೆ?
ಇಲ್ಲ ಸರ್, ನಾನು ಅಂದರೆ ನೀವು ನನ್ನ ಬಗ್ಗೆ ಹೇಳಿದ್ದಕ್ಕೆ ಧನ್ಯವಾದ. ಬಟ್ ಚಿತ್ರರಂಗದ ಬಗ್ಗೆ ನಾನು ಹೇಳಕ್ಕೆ ಏನಂದರೆ ಸರ್, ಮೊದಲನೇದಾಗಿ ನಾವು ಒಂದು ತಿಳ್ಕೋಬೇಕು, ನಮ್ಮ ಕನ್ನಡ ಸಿನಿಮಾ ವೀಕ್ಷಕರು ಏನಿದ್ದಾರೆ ಅವರೆಲ್ಲ ಗ್ಲೋಬಲ್ ಆಡಿಯನ್ಸ್ ಸರ್. ಅವ್ರು ಈ ಪ್ರಪಂಚಾದ್ಯಂತ ಯಾವ ಒಳ್ಳೆ ಸಿನಿಮಾ ಬಂದರೂ ನೋಡ್ತಾರೆ, ಒಳ್ಳೆ ಸಿನಿಮಾಗೆ ಯಾವತ್ತೂ ಸಾಥ್ ಕೊಡ್ತಾರೆ. ಅಂದರೆ ಅವರು ಬೇರೆ ಭಾಷೆ ಈ ಭಾಷೆ ಅನ್ನೋ ವ್ಯತ್ಯಾಸ ಇಲ್ಲ. ಒಳ್ಳೆ ಸಿನಿಮಾ ಅದು ತುಂಬ ಡೆಮೋಕ್ರೆಟಿಕ್. ಸಿನಿಮಾ ನಡೆಯೋದೇ ಹಂಗೆ. ನೀವು ಬೇರೆ ಫೀಲ್ಡಲ್ಲೆಲ್ಲ ಎಷ್ಟು ಹಣ ಬೇಕಿದ್ರೂ ಹಾಕಿ ನಾನು ದೊಡ್ಡವನು ನಾನು ಚಿಕ್ಕವನು ಅಂತ ನಿಂತ್ಕೋಬೋದು, ಬಟ್ ಸಿನಿಮಾ ಹಂಗೆ ನಿಲ್ಲಲ್ಲ. ಹಣ ಹಾಕಿ ಸಿನಿಮಾ ಮಾಡ್ಬೋದು ಅಷ್ಟೇ. ಜನ ಕೈ ಹಿಡಿದ್ರೆ ಕೈ ಹಿಡ್ದಂಗೆ, ಇಲ್ಲ ಅಂದರೆ ಇಲ್ಲ. ಸೊ ನಮ್ಮ ಜನತೆಗೆ ಫಸ್ಟ್ thanks ಹೇಳ್ಬೇಕು, ಅಷ್ಟು ಡೆಮೋಕ್ರೆಟಿಕ್ ಆಗಿದ್ದು. ನಾವು ಪ್ರತಿ ಕ್ಷಣ ಅವ್ರಿಗೆ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ನಮ್ಮಲ್ಲಿ ನಾವು ತಿದ್ಕೋತಿರ್ತೀವಲ್ಲ, ಅದು ಅವರಿಂದನೇ ಬರೋದು. ಸೊ ಅವ್ರಿಗೆ thanks ಹೇಳಬೇಕು. ಯಾವುದೇ ರೀತಿ ಕೊರತೆ ಅಂತೂ ಕಾಣಿಸ್ತಿಲ್ಲ. ಒಳ್ಳೆ ಸಿನಿಮಾಗಳು ಹೆಚ್ಚಾಗಿ ಬರಲಿ ಅಂತ ಅವ್ರು ಕೇಳ್ತಿದ್ದಾರೆ. ಅದು ಫಿಲ್ಮ್ ಮೇಕರ್ಸ್ ಆಗಿ ಮಾಡೋ ಜವಾಬ್ದಾರಿ ನಮ್ಮದು. ಆ ಜವಾಬ್ದಾರಿ ವಹಿಸಿ ಈ ಥರ ಇನ್ನೂ ಹೆಚ್ಚಾಗಿ ಒಳ್ಳೆ ಸಿನಿಮಾ ಮಾಡ್ತೀವಿ ಅನ್ನೋ ಒಂದು ಪ್ರಾಮಿಸ್ ಮಾಡಬೇಕು ಅವ್ರಿಗೆ.
Okay sir, thank you.
Thank you so much.